ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಲ್ಲೋಳಿ ಅರಿಹಂತ ಸೌಹಾರ್ದ ಸಹಕಾರಿ ಸಂಘದ 25ನೇ ಬೆಳ್ಳಿ ಹಬ್ಬದ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಹುಕ್ಕೇರಿ ತಾಲೂಕಿನ ಹುಲ್ಲೋಳಿ ಗ್ರಾಮದ ಪ್ರಧಾನ ಕಚೇರಿಯಲ್ಲಿ ನಡೆದ ಈ ವಾರ್ಷಿಕ ಸರ್ವಸಾಧಾರಣ ಸಭೆ ಅಮರೇಶ್ವರ ಶ್ರೀಗಳ ಸಾನ್ನಿಧ್ಯದಲ್ಲಿ ಅರಿಹಂತ ಸೌಹಾರ್ದ ಸಹಕಾರಿ ಸಂಘದ ಎಲ್ಲ ಆಡಳಿತ ಮಂಡಳಿಯ ಪದಾಧಿಕಾರಿಗಳಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಚಾಲನೆ ನೀಡಿದ ಅಮರೇಶ್ವರ ಶ್ರೀಗಳಿಗೆ ಆಡಳಿತ ಮಂಡಳಿಯಿಂದ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಶ್ರೀಗಳು ಅರಿಹಂತ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಗಣ್ಯರಿಗೆ ಆಶೀರ್ವದಿಸಿ ಸತ್ಕರಿಸಿ ಸನ್ಮಾನಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅರಿಹಂತ ಸೌಹಾರ್ದ ಬ್ಯಾಂಕಿನ ಸದಸ್ಯರ ಮಕ್ಕಳು SSLC ಹಾಗೂ ಇತರೆ ಕ್ಷೇತ್ರಗಳಲ್ಲಿ ಸಾಧನೆಗೈದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸತ್ಕರಿಸಿ ಗೌರವಿಸಿ ಸತ್ಕಾರ ಮಾಡಲಾಯಿತು. ನಂತರ ಪ್ರಾಸ್ತಾವಿಕವಾಗಿ ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕ ಆನಂದ್ ಚೌಗಲಾ ಹಾಗೂ ಶಾಖಾ ವ್ಯವಸ್ಥಾಪಕ ಮಹಾವೀರ್ ಚೌಗಲಾ ಅವರು 25ನೇ ವಾರ್ಷಿಕ 2023-24ನೇ ಸಾಲಿನ ನಿವ್ವಳ ಲಾಭ ಹಾನಿ ವರದಿ ಮಂಡಿಸಿದರು. ನಂತರ ಪೂಜ್ಯ ಶ್ರೀ ಅಮರೇಂದ್ರ ಶ್ರೀಗಳು ಹಾಗೂ ಅರಿಹಂತ ಸೌಹಾರ್ದ ಸಹಕಾರಿ ಸಂಘದ ಬ್ಯಾಂಕಿನ ಅಧ್ಯಕ್ಷ ಭರ್ಮಪ್ಪ ಚೌಗಲಾ ಮಾತನಾಡಿ, ಸಣ್ಣ ಹಳ್ಳಿ ದೊಡ್ಡ ಕಾರ್ಯ, ಗ್ರಾಮೀಣ ಭಾಗದ ರೈತರಿಗೆ, ಮಧ್ಯಮ ವರ್ಗದವರಿಗೆ ಕಾಯಕಲ್ಪವಾಗಿ ಕಳಂಕ ರಹಿತ 25 ವರ್ಷ ಬೆಳ್ಳಿ ಹಬ್ಬ ಆಚರಿಸುತ್ತಿರುವ ಅರಿಹಂತ ಸೌಹಾರ್ದ ಸಹಕಾರಿ ಸಂಘ ಹಿರಿಯರ ಮಾರ್ಗದರ್ಶನದಲ್ಲಿ ಉನ್ನತದತ್ತ ಸಾಗುತ್ತಿದೆ. ನಮ್ಮ ಸದಸ್ಯರಿಗೆ ಬ್ಯಾಂಕಿನ ಸೇವೆ ಒದಗಿಸಲು ನಮ್ಮ ಬ್ಯಾಂಕ್ ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಇರಲು ಪ್ರಯತ್ನಿಸುತ್ತಿದೆ. ಪ್ರಧಾನ ಕಚೇರಿ ಸೇರಿದಂತೆ ಒಟ್ಟು 10 ಶಾಖೆಗಳನ್ನು ಹೊಂದಿದ್ದು, 25 ವರ್ಷದಿಂದ ಬ್ಯಾಂಕ್ ತನ್ನ ಸೇವೆಯನ್ನು ಒದಗಿಸುತ್ತಿದೆ. ಈಗ ಒಟ್ಟು 288.98 ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿದ್ದು, ಪ್ರಸಕ್ತ ಸಾಲಿನಲ್ಲಿ 2023-24ನೇ ಸಾಲಿನಲ್ಲಿ 6.66 ಕೋಟಿ ನಿವ್ವಳ ಲಾಭವನ್ನು ಹೊಂದಿದೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಹುಲ್ಲೋಳಿಯ ಎಲ್ಲ ಅರಿಹಂತ ಸೌಹಾರ್ದ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು, ಸದಸ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hulloli.
Income side ಲಾಭ 23 ಕೋಟಿ.
38,07,000, ಶೇರ್ ಪೇ 39,630, ಕಾಗದ ಮುದ್ರಣ ಮತ್ತು ಸ್ಟೇಷನರಿ 2,25,148, ಕಾಲ್ ಡೆಪಾಸಿಟ್ ಮತ್ತು ಬ್ಯಾಂಕ್ಗಳ ಬಡ್ಡಿ 6,07,18,000, ಬಡ್ಡಿ ಮಾಡಿದ್ದು 8,88,08,000, ಸೇಫ್ ಲಾಕರ್ ಬಾಡಿಗೆ 6,700, 700, ಚಾಕಿಗಳ ಬಡ್ಡಿ 3,94,00,300 ರೂಪಾಯಿ, ಸಿಬ್ಬಂದಿಗಳ ತರಬೇತಿ ಖರ್ಚು ಅಂತ 17,558. ಇವೆಲ್ಲ ಖರ್ಚುಗಳು 35,73,59,959 ರೂಪಾಯಿಗಳನ್ನ ಕಳೆದು ಈ ನಮ್ಮ 2023-24ಕ್ಕೆ ಲಾಭ 6,66,12,928 ಗಳಿಸಿದೆ.
ಹೃತ್ಪೂರ್ವಕವಾಗಿ ಸ್ವಾಗತಿಸಿ, ಮಾರ್ಚ್ 2023-24ನೇ ಸಾಲಿನ ಕೊನೆಗೊಂಡ ಆರ್ಥಿಕ ವರ್ಷದ ಲೆಕ್ಕಪತ್ರದ ಹಾಗೂ ವ್ಯವಹಾರದ ವರದಿಯನ್ನು ಆಡಳಿತ ಮಂಡಳಿಯ ಪರವಾಗಿ ತಮ್ಮ ಮುಂದೆ ಸಾದರಪಡಿಸಲು ಅತೀವ ಸಂತೋಷವೆನಿಸುತ್ತದೆ. ಅದಕ್ಕೆ ತಮ್ಮ ಅನುಮೋದನೆಯನ್ನು ಕೂಡ ಕೋರ್ತೇವೆ. ನಮ್ಮ ಸಂಘದ ಗ್ರಾಹಕರ ಸೇವೆಯೇ ಪ್ರಾಮುಖ್ಯವಾಗಿದ್ದು, ತಮ್ಮ ಸಹಕಾರ, ಸಹನೆ, ಸಹಾನುಭೂತಿ ಮತ್ತು ಸಂಚಾಲಕ ಮಂಡಳಿಯವರ ಶತ ಪ್ರಯತ್ನದಿಂದ ಅದನ್ನು ಕಾಪಾಡಿಕೊಂಡು ಬಂದಿದ್ದೇವೆ. ಬಡ್ಡಿ ದರಗಳ ಏರು ಇಳಿತಗಳ ಸಂದರ್ಭದಲ್ಲಿಯೂ ಸಹ ಸಹಕಾರಿಯ ಆರ್ಥಿಕ ಸದೃಢತೆಯನ್ನು ಉಳಿಸಿಕೊಂಡು ಬಂದಿದ್ದೇವೆ. ಸಹಕಾರಿಯು ವರ್ಷದಿಂದ ವರ್ಷಕ್ಕೆ ಪ್ರಗತಿ ಸಾಧಿಸುತ್ತಿರುವುದಕ್ಕೆ ತಮ್ಮೆಲ್ಲರ ಸಹಕಾರವೇ ಕಾರಣ. ಮತ್ತೊಂದು ಪ್ರಮುಖ ಅಂಶವೆಂದರೆ, ನಮ್ಮ ಸಹಕಾರಿಯು 25 ವರ್ಷಗಳನ್ನು ದಾಟಿ ಸಾರ್ಥಕ ಸೇವೆ ಮಾಡಿ 26ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿದೆ. ಸಹಕಾರಿಯು ಮಾಡಿದ ಸಹಕಾರ ಕ್ಷೇತ್ರದಲ್ಲಿನ ಸೇವೆ, ಸಾಧನೆ ಮತ್ತು ಪರಿಶ್ರಮಗಳನ್ನು ಗಮನಿಸಿ Karnataka State Credit Cooperative Society Association, Bengaluru ಇವರು ನಮ್ಮ ಸಂಸ್ಥೆಗೆ 2008 ಮತ್ತು 9ನೇ ಸಾಲಿನ ಉತ್ತಮ ಸಹಕಾರಿ ಎಂದು ಗುರುತಿಸಿ ಸಹಕಾರ ಶ್ರೀ ಪ್ರಶಸ್ತಿಯನ್ನು ನೀಡಿದರು. ಹಾಗೂ ದಕ್ಷಿಣ ಭಾರತ
ಹಲವು ಸಂಸ್ಥೆಗಳಲ್ಲಿ ಕೇವಲ 25 ವರ್ಷದಲ್ಲಿ ಒಂಬತ್ತು ಶಾಖೆಯನ್ನು ಹೊಂದಿರತಕ್ಕಂಥ ಈ ಸಂಸ್ಥೆಯ ಒಂದು ಸಾಧನೆಯನ್ನು ನೋಡಿದಾಗ, ಬಹುತೇಕ 50 ವರ್ಷ ಆದರೂ ಕೂಡ ಇನ್ನೂ ಒಂದು ಶಾಖೆಯನ್ನು ಕೂಡ ಹೊಂದಲಾರಂಥ ಹಲವು ಸಹಕಾರಿ ವ್ಯವಸ್ಥೆಗಳ. ನಾನಾಗಲೇ ಅಧ್ಯಕ್ಷರಿಗೆ ಮತ್ತು ನಮ್ಮ ನಿರ್ದೇಶಕರಿಗೆ ಕೇಳಿ, ಇಷ್ಟೊಂದು ಸಂಸ್ಥೆ ಪ್ರಗತಿ ಪಥದಲ್ಲಿ ಸಾಗಬೇಕಾದ್ರೆ ನಿಮ್ದು ಏನು ಫಾರ್ಮುಲಾ ಇದೆ, ಏನು ನಮ್ದು ವ್ಯವಸ್ಥೆ ಅನುಸರಿಸ್ತಾ ಅಂತಕ್ಕಂಥ ಮಾತನ್ನು ಕೇಳಿದಾಗ ಒಂದು ಮಾತನ್ನು ಹೇಳಿದರು ಅವರು, ಈ ಸಂಸ್ಥೆಗೆ ಬಂದ ತಕ್ಷಣ ಅಥವಾ ಸಂಸ್ಥೆ ಎಲ್ಲ ವ್ಯವಹಾರದಲ್ಲಿ ರಾಜಕೀಯ ಹೊರತಾಗಿ ನಾನು ಕಾರ್ಯ ಮಾಡ್ತಾ ಇದ್ದೆ ಅಂತಕ್ಕಂಥ. ಬಹುತೇಕ ಈ ಬಹಳ ಜನ ಸಂಸ್ಥೆ ಕಟ್ಟೋದನ್ನ ರಾಜಕೀಯ ಲಾಭಕ್ಕಾಗಿ ಕಟ್ಟತಕ್ಕಂಥದ್ದು. ಆ ಸಂಸ್ಥೆ ಆರಂಭದಲ್ಲಿ ಬಹಳ ಉತ್ಸಾಹ ಇರ್ತದೆ. ಆರಂಭದಲ್ಲಿ ಜನರಿಗೆ ಏನೇನೋ ಆಶ್ವಾಸನೆಗಳು ಇರ್ತಿರ್ತಾವೆ. ಅಲ್ಲೇನು ಆಶ್ವಾಸನೆ ಕೊಡ್ತಾರೆ, ಇಲ್ಲಿ ಅದನ್ನೇ ಕೊಟ್ಟರು. ಇವತ್ತು ಒಂದು ಐದಾರು ವರ್ಷಕ್ಕೆ ಮತ್ತೆ ಸಂಸ್ಥೆ ಬಾಗಿಲು ಮುಚ್ಚತಕ್ಕಂಥ ಎಷ್ಟೋ ಬ್ಯಾಂಕ್ಗಳು ಆಗಿ ಹೋಗಿರ್ತಕ್ಕಂಥ ತಾವೆಲ್ಲ ನೋಡಿದ್ವಿ. ಆದರೆ ಕೇವಲ 25 ವರ್ಷದಲ್ಲಿ ಇಷ್ಟೊಂದು ದೊಡ್ಡ ಸಾಧನೆಯನ್ನು ಮಾಡ್ತದಂತ ಕೇಳಿದ್ರೆ, ಬಹುತೇಕ ಇಲ್ಲೊಂದು ಶಾಖೆದ ಇದನ್ನು ಉದಾಹರಣೆ ಹೇಳಿದ್ರು, 54 ಲಕ್ಷ ಲಾಭವನ್ನು ಕೊಟ್ಟಿರ್ತಕ್ಕಂಥ ಶಾಖೆ ಅಂತ ಹೇಳಿದಾಗ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಬಹುತೇಕ ಪುಣ್ಯಾತ್ಮರು ಈ ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಪುಣ್ಯಾತ್ಮರು ಇದು ಸಂಸ್ಥೆ ಕಟ್ಟಿದ್ರೆ ನಮ್ಮ ಉಪಯೋಗಕ್ಕಲ್ಲ, ಸಮಾಜದ ಉಪಯೋಗ ಆಗಬೇಕು, ದೇಶ ಅಭಿವೃದ್ಧಿ ಸಾಗಬೇಕು.